ಸನ್ಮಾನ್ಯ ಮಹಾಲಿಂಗೇಶ್ವರ ದೇವರಿಗೆ ಗೋವಿಂದ ದೇವರಿಗೆ ವಂದಿಸ್ತಾ, ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ರುದ್ರೋತ್ತನ್ನ ರುದ್ರನಿಗೆ ನಾವು ವಂದಿಸಿಕೊಂಡು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಾಯ್ತು. ಈಗ ನಾನು ಹೋಗಿ ಬಂದೆ ಅಲ್ಲಿಗೆ. ಇವತ್ತು ನಿನ್ನೆ ನಿನ್ನೆ ಮೊನ್ನೆ ನನಗೆ ಪೂರ್ಣೇಶ್ ಫೋನ್ ಮಾಡಿ ಬರಬೇಕು ಅಂತ ಹೇಳಿದರು. ಆ ನಂತರ ಮೊದಲು ನೋಡ್ತಾ ಇದ್ದೆ, ಕೆಲವು ಜನರಿಗೆ ಫೋನ್ ಮಾಡಿ ಕೇಳಿದೆ. ಈ ಸಮಸ್ಯೆ ಏನು ಅಂತಂದ್ರೆ, ಹಿಂದೂ ಧರ್ಮ ಅಂದ್ರೆ ಏನು ಹೇಳುವುದರ ಬಗ್ಗೆ ಬಿಜೆಪಿಯವರ ನವ ಹಿಂದುತ್ವ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತಂದ್ರೆ, ನಮಗೆ ನೈಜ ಹಿಂದೂಗಳಿಗೆ ಕನ್ಫ್ಯೂಸ್, ಗೊಂದಲ. ಕೊನೆಗೆ ಈ ಹಿಂದೂ ಧರ್ಮದ ಮೂಲ ವೇದ, ಉಪನಿಷತ್. ಆ ವೇದ ಮಂತ್ರಗಳು ಸೃಷ್ಟಿಯಾದದ್ದು ದೃಷ್ಟಾರರಿಂದ. ಅಂದ್ರೆ ಅಣ್ಣ, ಪ್ಲೀಸ್. ಹಿಂದೂ ಧರ್ಮ ಏನು ಅಂತಂದ್ರೆ ದೃಷ್ಟಾರರು ಹೇಳಿದ್ದು ಉಪನಿಷತ್ತಿನಲ್ಲಿ. ಅವರು ತಪಸ್ಸು ಮಾಡಿ ವೇದ ಮಂತ್ರಗಳನ್ನು ನಮಗೆ ಕೊಟ್ಟದ್ದು. ಅವ್ರೇನಾದ್ರೂ ಬಂದ್ರು ಇವರ ಹಿಂದುತ್ವದ ಎದುರಿಗೆ ನೈಜ ಹಿಂದೂ ಧರ್ಮ ಏನು ಅಂತೇಳಿ ಅವರಿಗೂ ಗೊಂದಲ ಆಗಬಹುದು. ಸ್ವತಃ ದೇವರೇ ಬಂದ್ರು ಅವರಿಗೆ ಗೊಂದಲ ಆಗಬಹುದು. ಅರೆ, ನಾವು ಹೇಳಿದ್ದಿದ ಹಿಂದೂ ಧರ್ಮ ಆ ಲೆವೆಲ್ಗೆ ಇವತ್ತು ನವ ಹಿಂದುತ್ವ ಹೋಗ್ತಾ ಇದೆ ಚಳುವಳಿ. ಇವರು ಒಂದು ಮಾತು ಹೇಳಿದ್ರು, ಈ ರಾಜಕಾರಣಕ್ಕೆ ಬಿಜೆಪಿಯವರು ಹಿಂದೂ ಧರ್ಮವನ್ನ ನವ ಹಿಂದುತ್ವದ ಹೆಸರಿನಲ್ಲಿ ಬಳಕೆ ಮಾಡಿಕೊಂಡು ಇಡೀ ದೇಶದ ಉದ್ದಗಲಕ್ಕೆ ರಾಜಕೀಯ ಪ್ರಾರಂಭ ಮಾಡಿತ್ತು. ಒಂದು ಕಡೆ ಕಾಂಗ್ರೆಸ್ ಅನ್ನ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಹೇಳಿ, ಯಾಕಂದ್ರೆ ಹೇಳಲೇಬೇಕಲ್ಲ, ಹೇಳದಿದ್ರೆ ಜನ ಹಿಂದೂ ಕಾಂಗ್ರೆಸ್ಗೆ ವಿರೋಧಿ ಆಗುತ್ತಿಲ್ಲ. ಅದಕ್ಕೆ ಕಾಂಗ್ರೆಸ್ನವರು ಹಿಂದೂ ವಿರೋಧಿ ಅಂತ ಒಂದು ಸೈಡ್ ಮಾಡಿಟ್ರು. ನಮ್ಮದು ಹಿಂದುತ್ವ, ನಮ್ಮದು ಹಿಂದೂ ರಕ್ಷಣೆ ಅಂತೇಳಿ ಶುರು ಮಾಡಿದ್ರು. ಜನರು ಕೂಡ ಹಾ ಹೌದಾ ಹೌದಾ ಅಂತೇಳಿ ಅವರ ಹಿಂದೆ ಹೋದ್ರು. ಈಗ ನಾನು ಕೇಳುದು ಒಂದು ದೇವಸ್ಥಾನದ ಅಭಿವೃದ್ಧಿಯ ವಿಷಯ. ದೇವಸ್ಥಾನದ ಜಾಗದಲ್ಲಿ ನನಗೆ ಇಲ್ಲಿ ತಿಳ್ಕೊಂಡ ಪ್ರಕಾರ ಮೊದಲು ರೈ ಅಂತವರು ಯಾರೋ ಅಧ್ಯಕ್ಷರಿದ್ರು, ಎಂಥದ್ದು ಹೆಸರು, ಜಗನ್ನಾಥ ರೈ. ಆಗ ಕ್ರೈಸ್ತರದ್ದು ಜಾಗ ಇತ್ತು ಅಲ್ಲಿ, ಎಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ. ಆ ಕ್ರೈಸ್ತರ ಜಾಗವನ್ನು ಅವರು ಒಪ್ಪಿಸಿ ಕ್ರೈಸ್ತರು ವಾಪಸ್ ಕೊಡ್ತಾರೆ. ಯಾರು ಕೊಡ್ತಾರೆ? ಅವ್ರು ಯಾರು? ನಮ್ಮ ಬನ್ನೂರು ಯಾರು? ಹಿಂದುವ?
ಇದು ವ್ಯತ್ಯಾಸ ನೋಡಿ. ಇದು ಹಿಂದುತ್ವ ಬಿಜೆಪಿದು. ನಮ್ಮ ಅನೇಕ ದೇವಸ್ಥಾನಗಳಿಗೆ ಕ್ರೈಸ್ತರು ಭೂಮಿ ಇದಕ್ಕೆ ಅನೇಕ ತಕೊಳ್ಳೋದು ಯಾಕೆ? ಇಲ್ಲೇ ಉಂಟಲ್ಲ ಉದಾಹರಣೆ. ರಾಜೇಶ್ ಬನ್ನೂರು ಒಬ್ಬ ಹಿಂದೂವಾಗಿ ಹಿಂದೂ ನಾಯಕ, ಹಿಂದೂ ನಾಯಕ ಅಂತೇಳಿ ರಾಜಕಾರಣಕ್ಕೆ ಬಂದವರು ತಾವೇ ಬಿಟ್ಟು ಕೊಡಬೇಕಿತ್ತಲ್ಲ. ಈಗ ಅದರಲ್ಲಿ ತುಂಬಾ ನಾನು ಎಲ್ಲ ಕೇಳಿದೆ, ತುಂಬಾ ಪಾಪದವರಪ್ಪ, ಏಕಾಏಕಿ ಮನೆ ಬಿಡಿಸಿಬಿಟ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು, ಅದಕ್ಕೆ ವ್ಯವಸ್ಥೆ ಮಾಡಿದ್ದೀರಾ ಅಂತೇಳಿ ನಾನು ಪೂರ್ಣೇಶಿಗೆ ಮೆಸೇಜ್ ಕೊಟ್ಟೆ. ಯಾಕೆಂದ್ರೆ ನನಗೂ ಕ್ಲಾರಿಟಿ ಬೇಕಲ್ಲ ಬಂದು ಭಾಷಣ ಮಾಡುವಾಗ. ದೇವರ ಹೆಸರಿನಲ್ಲಿ ಯಾರೋ ಪಾಪದವರನ್ನು ತೆಗೆದು ರೋಡಲ್ಲಿ ನಿಲ್ಲಿಸ್ಲಿಕ್ಕೆ ಆಗ್ತದ? ನಾನು ಒಪ್ಪುದಿಲ್ಲ, ಯಾರು ಒಪ್ಪುದಿಲ್ಲ, ನಮ್ಮ ಶಾಸಕರು ಒಪ್ಪುದಿಲ್ಲ. ಶಾಸಕರು ಅವರಿಗೆ ದುಡ್ಡು ಕೊಟ್ಟಿದ್ದಾರೆ, ಸೈಟ್ ಕೊಡ್ತೇನೆ ಹೇಳಿದ್ದಾರೆ, ಆಯ್ತಲ್ಲ. ಇವತ್ತು ಇಡೀ ದೇಶದಲ್ಲಿ, ಅದರಲ್ಲಿಯೂ ಕರ್ನಾಟಕದಲ್ಲಿ ಎಲ್ಲ ದೇವಸ್ಥಾನಗಳ ಜಾಗವು ಮುಸ್ಲಿಮರಿಗೆ ಹೋಗ್ತಾ ಉಂಟು, ಎದ್ದೇಳು ಹಿಂದೂ ಅಂತ ಘೋಷಣೆ ಕೂಗುದು ಯಾರು? ಅವರ ನನಗೆ M L A M L C ಹೆಸರು ನೆನಪಿಲ್ಲ, ಕಿಶೋರ್, ಸನ್ಮಾನ್ಯ ಕಿಶೋರ್ ಅವರೇ, ಏನು ಟ್ರೋಲ್ ಮಾಡಿದ್ರಿ, ಏನು ಟ್ರೋಲ್ ಮಾಡಿದ್ರಿ, ಎಲ್ಲ ಜಾಗ ಹೋಯ್ತು, ಎದ್ದೇಳು ಹಿಂದೂ, ಎದ್ದೇಳು ಹಿಂದೂ. ಇದೇನು ಕತೆ ನಿಮ್ದು? ಇಲ್ಲಿ ನಿಮ್ಮ ಹಿಂದೂ ಎದ್ದೇಳುವುದಿಲ್ಲಲ್ಲ ಜಾಗದಿಂದ. ಅದಕ್ಕೆ ಹೇಳುದು, ಎಲ್ಲ ದೇವಸ್ಥಾನದಲ್ಲಿ ಇರುವ ಬಿಜೆಪಿಯ ಹಿಂದೂಗಳೇ ಎದ್ದೇಳಿ ಬನ್ನಿ ಹೊರಗೆ, ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಕೊಡಿಯಪ್ಪ. ಆಮೇಲೆ ಹಿಂದೂಗಳು ಹೇಳ್ತಾರ ಬಿಡ್ತಾರ ಅದು ಮತ್ತೆ. ನೀವು ಹಿಂದೂಗಳು, ನಿಮ್ಮ ನಿಮ್ಮ ಬಿಜೆಪಿ ಹಿಂದೂಗಳೇ ಕೂತಿದಾರಲ್ಲ ಅಲ್ಲಿ, ಅವರನ್ನೇ ಎಬ್ಬಿಸುದು ಯಾರು? ಸೌತಡ್ಕ ದೇವಸ್ಥಾನಕ್ಕೆ ಹೋಗಿದ್ದೆ ಇತ್ತೀಚೆಗೆ ನಾನು, ನಿಮ್ಗೆಲ್ರಿಗೂ ಗೊತ್ತಿದೆ ಅದು ಪ್ರಕರಣ. ಅಲ್ಲಿಯೂ ಕೂಡ ಪ್ರಭಾಕರ ಭಟ್ರುಗಳ ಹಿಂದೂಗಳೇ, ನಾ ಬಿಜೆಪಿ ಹಿಂದೂಗಳೇ ಹೇಳಿ ಕರೀದೆ, ಯಾಕಂದ್ರೆ ಬೇರೆ ಹಿಂದೂಗಳು ಬೇರೆ ಇದ್ದಾರೆ, ಸಮಸ್ತ ಹಿಂದೂ ಸಮಾಜ ಅಲ್ಲ ಇದು, ಬಿಜೆಪಿ ಹಿಂದೂಗಳು, ಪರಿವಾರದ ಹಿಂದೂಗಳು. ಸೌತಡ್ಕ ದೇವಸ್ಥಾನದಲ್ಲಿ ಹೋಗಿ ಇವರು ಟೆಂಟ್ ಹೊಡೆದದಲ್ಲ ಮಾರ್ರೆ, ಒಂದಲ್ಲ ಎರಡಲ್ಲ, ಎರಡು ಮೂರು ಎಕರೆ ಅದನ್ನು ತಕೊಂಡು ಅದನ್ನು ಟ್ರಸ್ಟ್ ಮಾಡಿ ಆ ದೇವಸ್ಥಾನದ ದುಡ್ಡೆಲ್ಲ ಟ್ರಸ್ಟಿಗೆ ಹೋಗುವಾಗೆ ಮಾಡಿ. ಈಗ ನೋಡಿ ಅಲ್ಲಿ ಹೋಗಿ ಸರ್ವೆ ಮಾಡುವಾಗ ಅದರಲ್ಲಿ ಅರ್ಧ ಸರ್ಕಾರಿ ಜಾಗ, ದೇವಸ್ಥಾನದ ಜಾಗ ಈಗ ವಶಪಡಿಸಿಕೊಳ್ಳಿಕ್ಕೆ ಪ್ರಯತ್ನ, ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲ ಕಡೆ ನಾನು ಅವತ್ತು ಹೇಳಿದ್ದೆ, ಕರಾವಳಿ ಭಾಗದ ಎಲ್ಲ ಹಿಂದೂ ದೇವಸ್ಥಾನಗಳ ಜಾಗಗಳ ಏನು ದಾಖಲೆ ಪತ್ರ ತನಿಖೆ ಆಗಬೇಕು, ಅಲ್ಲಿ ಮಲಗಿರ್ತಕ್ಕಂಥ ಬಿಜೆಪಿ ಹಿಂದೂಗಳನ್ನೇ ಎಬ್ಬಿಸಬೇಕು. ಟೆಂಟ್ ಹೊಡೆದು ಕೂತಿದ್ದಾರೆ. ಒಂದು ದೇವಸ್ಥಾನದ ಜಾಗ ಇವತ್ತು ಎರಡು ಲಕ್ಷ ರೂಪಾಯಿ ಅಲ್ಲಿ ಇದಕ್ಕೆ ಏನು ದೊಡ್ಡ ತೋಡು ಮಾಡ್ಲಿಕ್ಕೆ ಅಂತಾನೆ ಬಂದಿದೆ ಅಂತ ತಿಳ್ಕೊಂಡೆ, ಎರಡು ಕೋಟಿ. ಅದು ಮಾಡಬೇಕಂದ್ರೆ ಈ ಮನೆ ಶಿಫ್ಟ್ ಆಗ್ಬೇಕು, ಅವರಿಗೆ ವ್ಯವಸ್ಥೆ ಮಾಡಿ ಕೊಡ್ತೇವೆ ಹೇಳುವಾಗ ಆಯ್ತಪ್ಪ ನಾವು ಹಿಂದೂಗಳು ನಾವು ಹೊರಗೆ ಬರ್ತೇವೆ ಅಂತ ಹೇಳ್ಬೇಕ ತಾನೆ. ಇವತ್ತು ಬಿಜೆಪಿ ಅವರ ಹಿಂದುತ್ವವೇ ಇದು. ಏನು ಅಶೋಕ್ ಕುಮಾರ್ ರೈ ಅವರು ಇವತ್ತಿಲ್ಲ, ಇದ್ರೆ ಅವ್ರ ಎದುರಿಗೆ ಹೇಳ್ತಿದ್ದೆ, ಅವರು ತಪ್ಪು ಮಾಡ್ತಾ ಇದ್ದಾರೆ.
ಇಷ್ಟು ದಿವಸ ಅವರು ಅಭಿವೃದ್ಧಿ ಕೆಲಸ ಮಾಡ್ತಾ ಬಂದರು. ನಾನು ಅವರ ವಿಡಿಯೋ ಎಲ್ಲ ನೋಡ್ತೇನೆ. ಬಂದವರಿಗೆಲ್ಲ ಎಂಥದ್ದು ಅಕ್ರಮ ಸಕ್ರಮ ಮಾಡಿ ಕೊಡುದು, ರೇಷನ್ ಕಾರ್ಡು, ಅಧಿಕಾರಿಗಳಿಗೆ ಬೈಯುವುದು, ಏ ನನ್ನ ಹೆಸರಲ್ಲಿ ಲಂಚ ತಗೊಳ್ಬೇಡ ಹೇಳಿ ಅದು ಮಾಡಿಕೊಂಡು ಅವರು ಇರಬೇಕಿತ್ತು. ದೇವಸ್ಥಾನದ ವಿಷಯಕ್ಕೆ ಅಭಿವೃದ್ಧಿಗೆ ಕಾಂಗ್ರೆಸ್ನವರು ಹೋಗಬಾರದು ಅನ್ನೋದು ಬಿಜೆಪಿಯ ಸಂಕಲ್ಪ. ಯಾಕೆ ಹೇಳಿ? ಅವರಲ್ಲಿ ಟೆಂಟ್ ಹೊಡೆದು ಕೂತಿದ್ದಾರೆ. ನಾವು ದೇವಸ್ಥಾನಗಳ ಅಭಿವೃದ್ಧಿಗೆ ಹೋದ್ರೆ ಅವರಿಗೆ ಬೇರೆ ಎಂಥದ್ದು ಇಲ್ಲ, ಅವರಿಗೆ ಗೋಣಿ ಚೀಲವೂ ಇಲ್ಲ, ಪ್ಲಾಸ್ಟಿಕ್ ತೊಟ್ಟೆ ಇರುವುದು. ಧರ್ಮದ ಹೆಸರಿನಲ್ಲಿ ಯಾರಾದರೂ ಈ ದೇಶದಲ್ಲಿ ಕೆಲಸ ಮಾಡುವವರನ್ನ ಬಿಜೆಪಿ ಒಪ್ಪುವುದಿಲ್ಲ, ಸಂಘ ಪರಿವಾರ ಒಪ್ಪುವುದಿಲ್ಲ. ಅವರ ಅಪೇಕ್ಷೆ ಏನು ಅಂತಂದ್ರೆ ಪ್ರತಿಯೊಂದು ಹಿಂದೂ ಸಂಘಟನೆ ತನ್ನ ಅಡಿಯಲ್ಲಿರಬೇಕು, ಪ್ರತಿಯೊಬ್ಬ ಹಿಂದುತ್ವದ ಬಗ್ಗೆ ಮಾತನಾಡುವವ ತನ್ನ ಅಡಿಯಲ್ಲಿರಬೇಕು. ಸ್ವತಂತ್ರವಾಗಿ ಒಬ್ಬ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಸ್ವತಂತ್ರವಾಗಿ ಒಬ್ಬ ಹಿಂದೂ ಸಂಘಟನೆ ಮಾಡ್ಲಿಕ್ಕಿಲ್ಲ, ಸ್ವತಂತ್ರವಾಗಿ ನಮ್ಮ ಅಶೋಕ್ ಕುಮಾರ್ ರೈ ಅವರು ಶಾಸಕರು ಹಾಗೆ ಹಿಂದೂ ಧರ್ಮದ ಕೆಲಸ, ದೇವಸ್ಥಾನದ ಕೆಲಸ ಮಾಡಬಾರ್ದು ಅಂತ. ಅದು ಅವರಿಗೆ ಬೇಜಾರು, ಅದು ಅವರಿಗೆ ಸಿಟ್ಟು. ಇಲ್ಲಿ ಪುತ್ತೂರು ಸುಳ್ಯದಲ್ಲಿ ಅವರು ಬದುಕಿದ್ದ ಹಿಂದುತ್ವದ ಆಧಾರದ ಮೇಲೆ ಅವರ ರಾಜಕಾರಣ. ನೀವು ಹೋಗಿ ಹೋಗಿ ಅವರ ಹೊಟ್ಟೆಗೆ ಕಲ್ಲು ಹೊಡೆದ್ರೆ ಅವರು ಬಿಡ್ತಾರ ಮಾರ್ರ? ಈ ಜನ ಒಂದಷ್ಟು ಉಪದ್ರ ಮಾಡ್ತಾ ಉಂಟು. ಅದರೊಟ್ಟಿಗೆ ಈಗ ಅಶೋಕ್ ಕುಮಾರ್ ರೈ ಅವರು ಸೇರಿದ್ರೆ ಅವ್ರು ಎಂತ ಉಣ್ಣುದು? ಅವರ ಊಟವೇ ಅದು ಹಿಂದುತ್ವ ವ್ಯಾಪಾರ. ಇವರ ಹಿಂದುತ್ವ ಹೇಗಿದೆ ಅಂತಂದ್ರೆ, ಈ ದೇಶದಲ್ಲಿ ಅವರಿಗೆ ಹಿಂದೂ ನೈಜ ಹಿಂದೂ ಧರ್ಮದ ವೇದ ಉಪನಿಷತ್ತು ನಮ್ಮ ಮೂಲ ಅದು. ಅದರ ನಂತರ ಬಂದಂತ ಹಲವಾರು ಆರಾಧನಾ ಪದ್ಧತಿಗಳಿದೆ, ಬೇರೆ ಬೇರೆ ಇದೆ. ಹೋಮ ಹವನ ಮಾತ್ರ ಅಲ್ಲ, ಹೋಮ ಹವನದ ಜೊತೆಗೆ ಪೌರಾಣಿಕ ಕಾಲದಲ್ಲಿ ಬಂದ ಆಚರಣೆಗಳು, ಸಾಂಸ್ಕೃತಿಕವಾಗಿ ಬಂದಂಥ ಆಚರಣೆಗಳು, ದ್ರಾವಿಡ ಪರಂಪರೆಯಲ್ಲಿ ಬಂದಂಥ ಆಚರಣೆಗಳು, ನಾಗಾರಾಧನೆ, ಭೂತಾರಾಧನೆ, ದೈವಾರಾಧನೆ, ಇವೆಲ್ಲವೂ ಬೇರೆ ಬೇರೆಯ ಭಿನ್ನ ವಿಭಿನ್ನ ಆರಾಧನಾ ಪದ್ಧತಿಗಳು. ಅವರಿಗೆ ಈ ಆರಾಧನೆಯ ಬಗ್ಗೆಯೂ ಮಾಹಿತಿ ಇಲ್ಲ. ಅವರಿಗೆ ಹಿಂದೂ ಧರ್ಮದ ವೇದಾಂತ ಆಧ್ಯಾತ್ಮದ ಬಗ್ಗೆಯೂ ಗೊತ್ತಿಲ್ಲ, ಆಧ್ಯಾತ್ಮವೂ ಗೊತ್ತಿಲ್ಲ, ಆರಾಧನೆಯ ಅರ್ಥವೂ ಗೊತ್ತಿಲ್ಲ. ಅವರಿಗೆ ಗೊತ್ತಿರುವುದೇನು? ಚುನಾವಣೆ ಬರುವಾಗ ಎರಡು ಹೆಣ ಬೆಳೆಸುವುದು, ನಮ್ಮ ಹಿಂದುತ್ವ, ಎಂತ ನಮ್ಮ ಹಿಂದುತ್ವ, ನಮ್ಮ ಜನ ಕಲ್ಪೋದು, ಓಟು ಕಲ್ಪೋದು. ಇದು ಇದು ರೂಢಿಯಾಗಿದೆ. ಏನ್ ಹೇಳಿ, ಇದು ಒಂದು ರೀತಿಯ ಟ್ರೆಂಡ್, ರೂಢಿ ಸೆಟ್ ಆಗಿದೆ. ಈ ಮೈಂಡ್ ಸೆಟ್ ಈಗ ಹೊರಗೆ ಬರ್ತಾ ಉಂಟು. ಈಗ ನಾನು ಕೇಳ್ತೇನೆ, ಅಯೋಧ್ಯೆಯ ಕಾರಿಡಾರ್ ಮಾಡಲಿಕ್ಕೆ ಮೂರು ಸಾವಿರ ಮನೆ ಮತ್ತು ದೇವಸ್ಥಾನಗಳನ್ನ ಬಿಜೆಪಿ ಸರ್ಕಾರ ತೆಗಿಲಿಲ್ವ? ದೇವಸ್ಥಾನ ಮಾಡಬೇಕು, ದೇವಸ್ಥಾನದ ಜಾಗೆ ಪ್ರೈವೇಟ್ನವರಿದ್ರೆ ಅವರಿಗೆ ಪರಿಹಾರ ಕೊಡಬೇಕು, ಮಾಡ್ಲಿಲ್ವ? ಕಾಶಿ ಕಾರಿಡಾರು ಮತ್ತು ಅಯೋಧ್ಯೆ ಕಾರಿಡಾರಲ್ಲಿ ಮಾಡಿದ್ದಾರೆ.
ಮಾಡಿದ್ದಾರೆ. ಅದು ಬಿಡಿಯಪ್ಪ, ಯಡಿಯೂರಪ್ಪನವರ ಸರ್ಕಾರ ಇರುವಾಗ, if I not wrong, ಮೈಸೂರಿನಲ್ಲಿ ಒಂದು ದೇವಸ್ಥಾನವನ್ನ ರಾತ್ರೋರಾತ್ರಿ ಆಂಜನೇಯ ದೇವಸ್ಥಾನವನ್ನ ಕೆಡಗಿದಾರಲ್ಲ ಇದೇ ಬಿಜೆಪಿಯವರು. ದೇವಸ್ಥಾನ ಕೆಡಗಿದ್ದು. ಇಲ್ಲಿ ದೇವಸ್ಥಾನ ಕೆಡಗುವಾಗ ನಮ್ಮ ನಳಿನ್ ಕುಮಾರ್ ಕಟೀಲು, ಕಿಶೋರ್ ಅವರಿಗೆ ಬೇಜಾರಾಗ್ಲಿಲ್ಲ. ದೇವಸ್ಥಾನದ ಒಳಗೆ ಬಿಜೆಪಿಯ ಕಾರ್ಯಕರ್ತನನ್ನು ಎಬ್ಬಿಸಿದ್ದಕ್ಕೆ ಬೇಜಾರಾಯ್ತು. ಇದು ಅವರ ಹಿಂದುತ್ವ, ಇದು ಅವರ ಹಿಂದುತ್ವ. ನಾವು ಅರ್ಥ ಮಾಡಿಕೊಳ್ಬೇಕು. ಈ ಹಿಂದೂ ಧರ್ಮವನ್ನ ಹಿಂದುತ್ವ, ನವ ಹಿಂದುತ್ವದ ಶಬ್ದದ ಜೊತೆಗೆ ಜೋಡಣೆ ಮಾಡಿಕೊಂಡು ಜನರನ್ನ ಮತ್ತೆ ಮತ್ತೆ ಭಂಗ ಮಾಡುದು. ಹಿಂದೂ ಧರ್ಮದ ಆಳ ಅಗಲ ಇವರಿಗೆ ಯಾರಿಗೂ ಗೊತ್ತಿಲ್ಲ. ನೋಡ, ದಮ್ಮಿದ್ರೆ ಅವ್ರು ಯಾರು ಶಾಸಕರು ಕಿಶೋರ್ ಅವರು ಬರ್ಲಿ ನೋಡ, ಮಹಾಲಿಂಗೇಶ್ವರ ದೇವಸ್ಥಾನದ ಎದುರಿಗೆ ಚಪ್ಪರ ಹಾಕಿ ನಾನು ಬರ್ತೇನೆ. ಹಿಂದೂ ಧರ್ಮದ ಬಗ್ಗೆ ಅವರು ನನ್ನ ಸವಾಲನ್ನು ಸ್ವೀಕರಿಸಬೇಕು. ಹಿಂದೂ ಧರ್ಮ ಅಂದ್ರೆ ಏನು ಅಂತ ನಾನು ಹೇಳ್ತೇನೆ, ಕಾಂಗ್ರೆಸ್ನವ್ರು ಹೇಳ್ತೇವೆ. ಯಾರು ಬರ್ತೀರಿ ಬನ್ನಿ, ಬರ್ತೀರಾ ಹಿಂದೂ ಧರ್ಮ ಅಂದ್ರೆ ಏನು ಅಂತ ಮಾತಾಡ್ಲಿಕ್ಕೆ? ವೇದದ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತೀರಾ? ಉಪನಿಷತ್ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತೀರಾ? ಇವ್ರು ಯಾರು ಬರುದಿಲ್ಲ. ಯಾಕೆ ಗೊತ್ತುಂಟು? ಅದ್ರೊಳಗೊಂದು ತಮಾಷೆ ಉಂಟು. ಆ ಹಿಂದೂ ಸಂಘಟನೆಯಲ್ಲಿ ಇರುವಾಗ ಅದೆಲ್ಲ ಗೊತ್ತೇ ಇರಲಿಲ್ಲ. ಇದು ನನ್ನ ಅನುಭವ. ನನಗೆ ಹಿಂದೂ ಸಂಘಟನೆಯಲ್ಲಿ ಇರುವಾಗ ಹಿಂದೂ ಧರ್ಮ ಅಂದ್ರೆ ದೇವರಾಣಿ ಎಂಥದ್ದು ಗೊತ್ತಿರಲಿಲ್ಲ. ನಾನು ಭಾಷಣ ಮಾಡಿದ್ದೇ ಮಾಡಿದ್ದು. ಅವನಾಗ ಪುತ್ತೂರಿಗೆಲ್ಲ ಬೈದೆ, ನಮ್ಮ ಹಿಂದುತ್ವ ಅಂತ ಭಾಷಣ ಮಾಡಿದ್ದೇ ಮಾಡಿದ್ದು. ದೇವರಾಣೆ ನನಗೆ ಗೊತ್ತಿರಲಿಲ್ಲ. ನನಗೆ ಗುರುಗಳು ಜ್ಞಾನೋದಯ ಮಾಡಿದ್ರು, ನಿನಗೆ ಹಿಂದೂ ಧರ್ಮ ಏನು ಗೊತ್ತಿಲ್ಲ ಮಾರಾಯ, ಸ್ವಲ್ಪ ಅಧ್ಯಯನ ಮಾಡು. ಅಧ್ಯಯನ ಮಾಡುವಾಗ ನನಗೆ ಗೊತ್ತಾಯ್ತು, ಈಗ ನಾನು ಹೋಗ್ತಾ ಇರುವ ದಾರಿ ನಕಲಿ ಹಿಂದುತ್ವದ ಜೊತೆಗೆ. ನೈಜ ಹಿಂದುತ್ವವಾದಿ ಆದವ ಈ ರೀತಿ ಭಾಷಣ ಮಾಡುವುದಿಲ್ಲ. ನಮ್ಮ ಹಿಂದೂ ಧರ್ಮವನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಅಂದ್ರೆ, ಅದ್ಯಾರೋ ಪುನೀತ್ ಕೆರೆ ಹಾವುವಂತೆ, ಅದ್ಯಾರೋ ಚೈನು ಚೈತ್ರ ಅಂತೆ, ಅದ್ಯಾರೋ ಸೂಲಿಬಲೆ ಅಂತೆ, ಇವರೆಲ್ಲರೂ ಹಿಂದುತ್ವದ ರಾಯಭಾರಿಗಳು. ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ನಾವು ಅವರ ಹಿಂದೆ ಹೋಗ್ಬೇಕಂತೆ. ಅಂದ್ರೆ ಹಿಂದೂ ಧರ್ಮವನ್ನ ಎಲ್ಲಿಯವರೆಗೆ ಇವರು, ನಾನು ಒಂದು ಹೇಳ್ತೇನೆ, ಬಿಜೆಪಿಯ ನವ ಹಿಂದುತ್ವದ ಚಳುವಳಿಯನ್ನ ಹೀಗೆ ಮುಂದುವರಿಲಿಕ್ಕೆ ಬಿಟ್ರೆ ಮೂಲ ಹಿಂದೂ ಧರ್ಮದ ವೇದಾಂತ, ಹಿಂದೂ ಧರ್ಮದ ಉಪನಿಷತ್, ಅದು ತೋರಿಸಿದ ಅದ್ಭುತ ವಿಚಾರಧಾರೆಗಳು ಎಲ್ಲವನ್ನು ಕೂಡ ಇವರು ನಾಶ ಮಾಡ್ತಾರೆ. ನೈಜ ಹಿಂದೂಗಳೇ ಎದ್ದೇಳಿ, ನಿಮಗೆ ಹಿಂದುತ್ವ ಮೂಲ ಇವರ ನಕಲಿ ಹಿಂದುತ್ವವನ್ನೇ ಬಿಟ್ಟು ನೈಜ ಹಿಂದೂ ಧರ್ಮದ ಕಡೆಗೆ ನಾವೆಲ್ಲ ಹೋಗೋಣ, ದೇವಸ್ಥಾನದ ಅಭಿವೃದ್ಧಿ ಮಾಡುವ, ಒಂದು ಧಾರ್ಮಿಕ ಪ್ರವಾಸಿ ಕೇಂದ್ರ ಮಾಡುವುದು ತಪ್ಪ. ಇವರಿಗೆ ಪುತ್ತೂರು ಹದಿನೇಳನೇ ಶತಮಾನದಲ್ಲೇ ಇರಬೇಕು, ಹದಿನೇಳನೇ ಶತಮಾನದಲ್ಲೇ ಇರಬೇಕು, ಅಭಿವೃದ್ಧಿ ಆಗಬಾರದು. ಕೋರ್ಟು ರಸ್ತೆಗೆ ವಿರೋಧ, ಅಗಲೀಕರಣಕ್ಕೆ ಹೌದಾ? ನಾನು ಮಂಗಳೂರಿಂದ ಬರುವಾಗೆಲ್ಲ ತಿಳ್ಕೊಂಡೇ ಬಂದಿದ್ದೇನೆ. ಕಾರಿಡಾರ್ ರಸ್ತೆಗೆ ವಿರೋಧ ಹೌದಾ ಬಿಜೆಪಿಯವರು? ಹೌದು.
ಇವರು ಎಲ್ಲ ಅಭಿವೃದ್ಧಿಗಳಿಗೂ ವಿರೋಧ ಇಲ್ಲಿ. ಯಾಕೆ ಹೇಳಿ? ಅಭಿವೃದ್ಧಿ ಆದ್ರೆ ಯುವಕರಿಗೆ ಕೆಲಸ ಸಿಗ್ತದೆ. ಯುವಕರಿಗೆ ಕೆಲಸ ಸಿಕ್ಕಿದ ತಕ್ಷಣ ಇವರು ಫೋನ್ ಮಾಡಿದ ಕೂಡ ಬರುವುದಿಲ್ಲ. ನಂಗೆ ಬೇಲೆ ಉಂಟು ದನಿ ಒಂಜಿಗ ಹೊಡುತ್ತಾ ಅಲ್ಲಿ ದನಿ ನೆರ್ಪೇರು ಅಂತ ಹೇಳ್ತಾರೆ. ಬೇಲೆ ಇಲ್ಲದಯೇ ಶಾಲು ಪಾಡಿಯೇ ಪೋಯ್ ಒಂಜಿ ಒಣಸ ಗಂಡತ ಒಂಜಿ ಕುಲ್ಲರೆಗೆ ಇಂಚಿನ ಕುಲ್ಲರೆಗತ್ತೆ ರಾತ್ರಿ ಅನ್ನಂಗ ಒಂಜಿ ಕುಲ್ಲರೆಗ. ಅದಕ್ಕೆ ಅಭಿವೃದ್ಧಿ ಬೇಡ ಇವರಿಗೆ. ಪುತ್ತೂರು ಅಂದೇ ಅಲ್ಲ, ಇಡೀ ದೇಶದ ಬಿಜೆಪಿಯ ರಾಜಕಾರಣಕ್ಕೆ ನೈಜ ಅಭಿವೃದ್ಧಿಯೂ ಬೇಡ, ನೈಜ ಹಿಂದುತ್ವವೂ ಬೇಡ. ಬರೀ ದ್ವೇಷ ಸಾಧನೆ. ಬಿಜೆಪಿಯ ಹಿಂದುತ್ವ ದ್ವೇಷ ಸಾಧನೆ ಮಾಡಿ ಡಿವೈಡ್ ಅಂಡ್ ರೂಲ್ ಮಾಡುವುದು, ಅವರ ಕೆಲಸ ಅವರು ಮಾಡಿಕೊಳ್ಳುವುದು. ಇದು ಅದರ ಪರಿಣಾಮವೇ ಇವತ್ತು ದೇವಸ್ಥಾನದ ಅಭಿವೃದ್ಧಿಗೆ ವಿರೋಧ ಅಂತಂದ್ರೆ ಎಲ್ಲಿಯವರೆಗೆ ಬಂದು ಮುಟ್ಟಿದ್ದು ಇವರ ಹಿಂದುತ್ವ?
ಬೋಲೋ ಭಾರತ್ ಮಾತಾ ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಬಿಜೆಪಿ ಪುತ್ತೂರಲ್ಲಿ ನಾನು ಕೇಳಿದ್ದೇನೆ, ಅಬ್ಬಬ್ಬಬ್ಬಬ್ಬ ಏನು ಹಿಂದೂ ಧರ್ಮದ ಬಗ್ಗೆ ಭಾಷಣ, ಹಿಂದುತ್ವದ ಬಗ್ಗೆ ಭಾಷಣ, ಅಬ್ಬಬ್ಬಬ್ಬಬ್ಬ. ಎಲ್ಲಿ ಹೋದ್ರು ಎಲ್ಲರೂ? ಭಾಷಣಕ್ಕೆ ಮಾತ್ರವಾ? ನಿಮಗೆ ದೇವರ ಮೇಲೆ ನಂಬಿಕೆ ಇದೆಯಲ್ಲೋ ಗೊತ್ತಿಲ್ಲ, ನಮಗಿದೆ. ಒಂದೇ ನೆನ್ಪಿಟ್ಕೊಳ್ಳಿ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಸೌತಡ್ಕದ ಮಹಾಗಣಪತಿ ದೇವಸ್ಥಾನಕ್ಕೆ ಇರ್ಬೋದು, ಅದರ ಏನು ನೆಲಕ್ಕೆ ಕೈ ಹಾಕಿದ್ರೆ ನಿಮ್ಮ ರಾಜಕೀಯ ಪಕ್ಷ ಒಂದೇ ಅಲ್ಲ, ನಿಮ್ಮ ರಾಜಕೀಯ ಜೀವನವೇ ಮುಕ್ತಾಯ ಆಗ್ತದೆ. ಆ ದೇವರು ಬಿಡ್ಲಿಕ್ಕಿಲ್ಲ ನಿಮ್ಮನ್ನು. ನಂಬಿಕೆ ಉಂಟಲ್ಲ ಜನರಿಗೆ, ಆ ನಂಬಿಕೆಯ ಒಟ್ಟಿಗೆ ನಾವು ಹೋರಾಡೋಣ. ನಾವು ಅವರ ವಿರುದ್ಧ ನಮ್ದು ಬೇರೆ ಬೇರೆ ಏನಿಲ್ಲ, ನಮ್ಮ ನಂಬಿಕೆ ನಮಗಿದೆ. Let us face the issues, ನೋಡ ಹೋರಾಟ ಮಾಡುವ. ಇವತ್ತು ಇದನ್ನೇ ನನಗೆ ಇನ್ನೊಂದು ಬರುವಾಗ ಆಲೋಚನೆ ಬಂತು, ತಪ್ಪಿ ಎಲ್ಲಿಯಾದರೂ ತಪ್ಪಿ ಕಾಂಗ್ರೆಸ್ನ ಒಂದೊಂದು ಮನೆ ಒಳಗೆ ಇದ್ದಿದ್ರೆ ಆ ಮನೆಯನ್ನ ಮನೆ ಖಾಲಿ ಮಾಡ್ಲಿಕ್ಕಿಲ್ಲ ಹೇಳಿ ಕಾಂಗ್ರೆಸ್ನವರು ಏನಾದ್ರು ಕೂತಿದ್ರೆ ಎಂತೆಂತ ಹೋರಾಟ ಆಗ್ತಿತ್ತು. ಪುತ್ತೂರು ಒಂದು ವಾರ ಕರ್ಫ್ಯೂ. ಮೊದಲು ಕಾಂಗ್ರೆಸ್ಸಿಗೆ ಬೈತಿದ್ರು, ಗಲಾಟೆ ಆಗ್ತಿತ್ತು, ಲಾಠಿ ಚಾರ್ಜ್ ಆಗ್ತಿತ್ತು. ಆಮೇಲೆ ಎದುರು ಸಿಕ್ಕಿದೆ ಏನು ಗೊತ್ತಿಲ್ಲದೆ ಬ್ಯಾರಿಗೆ ಒಂದು ಬಿಸತ್ತಿಯು ಬೀಳ್ತಿತ್ತು. ಹದಿನೈದು ದಿವಸ ಮಂಗಳೂರು ಉಡುಪಿಗೂ ಹಬ್ಬುತ್ತಿತ್ತು, ರಾಯಚೂರು ಗುಲ್ಬರ್ಗದಲ್ಲಿಯೂ ಪ್ರತಿಭಟನೆ ಆಗುತ್ತಿತ್ತು. ನಿಜ? ಹಾ, ಮತ್ತೆ ಇವರ ನಾಟಕವನ್ನು ನಾವು ಹೇಳ್ಬೇಕಿನ್ನು, ಇವರ ನಾಟಕವನ್ನು ಹೇಳಬೇಕು. ನಮ್ಮ ಜನ ಅರ್ಥ ಮಾಡಿಕೊಳ್ಳಲು, ನಮ್ಮ ಜನರಿಗೆ ಅರ್ಥ ಆಗಬೇಕು, ಯುವಕರಿಗೆ ಅರ್ಥ ಆಗಬೇಕು. ಧರ್ಮದ ಆರಾಧನೆ ಅಂತಂದ್ರೆ, ನಾನು ಇವತ್ತು ಮನೆಯಲ್ಲಿ ಪೂಜೆ ಮಾಡಿ ಬಂದಿದ್ದೇನೆ, ನಿಮ್ಮ ನಿಮ್ಮ ದೈವಕ್ಕೋ ದೇವರಿಗೋ ನೀವು ಪೂಜೆ ಮಾಡಿಯೇ ಬಂದವರು. ಯಾರು ಧರ್ಮವನ್ನೇ ಬಿಟ್ಟು ಬದುಕುವುದಿಲ್ಲ, ಅವರು ನಾಸ್ತಿಕರು. ಆ ನಾಸ್ತಿಕರಿಗೂ ಹಿಂದೂ ಧರ್ಮದಲ್ಲಿ ಗೌರವ ಉಂಟು.
ಚಾರ್ವಾಕ ಮುನಿ ಅಂತಿದ್ದ ಹಿಂದೂ ಧರ್ಮದ ಮಹಾಪಂಡಿತ, ದೇವರ ವಿರುದ್ಧ, ದೇವರಿಲ್ಲ ಅಂತ ಅವನ ಸಾಧನೆ. ಅವನ ಬಗ್ಗೆ, ಅವ ಆ ಋಷಿಯ ಬಗ್ಗೆ ಶಂಕರಾಚಾರ್ಯರು ಕೂಡ ಭಾಷ್ಯ ಬರೀತಾರೆ, ವಿಮರ್ಶೆ ಬರೀತಾರೆ. ಗೌರವ ಎಲ್ಲರಿಗೂ ಇದೆ, ಎಲ್ಲರೂ ಆರಾಧನೆ ಮಾಡಿಕೊಂಡೇ ಬರುವುದು. ಆದ್ರೆ ನಮ್ಮ ಆರಾಧನೆ ನಮ್ಮ ಅಂತರಾತ್ಮ ಮತ್ತು ಆ ಪರಮಾತ್ಮನ ನಡುವೆ, ಓಟಿನ ನಡುವೆ ಅಲ್ಲ, ಬ್ಯಾಲೆಟ್ ಪೇಪರ್ನ ನಡುವೆ ಅಲ್ಲ. ನಮ್ಮ ಭಕ್ತಿ ನಮ್ಮ ಆತ್ಮ ಮತ್ತು ಪರಮಾತ್ಮನ ನಡುವೆ. ನಾವೆಲ್ಲರೂ ಭಕ್ತಿಯಿಂದ ಓಟಿಗೆ ಬಂದಾಗ ಬ್ಯಾಲೆಟ್ ಪೇಪರ್ ತೂನಾಗ ನಮಗ ಭಕ್ತಿ ಬರ್ಪುನತ್ತೆ. ಇದು ಬಿಜೆಪಿಯ ಬ್ಯಾಲೆಟ್ ಪೇಪರ್ನ ನವ ಹಿಂದುತ್ವ. ಒಂದ ಎರಡ ನೀವು ಮಾಡಿದ್ದು ಏನೋ, ಬಿಜೆ ಕಾಂಗ್ರೆಸ್ನವರು ಗೂಂಡಾಗಿರಿ ಮಾಡಿದ್ರು, ಓ ಹೂ ಎಲ್ಲ ವಿಡಿಯೋ ನೋಡಿ ಬಂದೆ ನಾನು. ಹ ಎಷ್ಟು ಹೆಣ ಬೀಳಿಸಿದಿರಪ್ಪ ನೀವು ಅಮಾಯಕ ಯುವಕರದ್ದು. ಲೆಕ್ಕ ಉಂಟಾ? ಲೆಕ್ಕ ಉಂಟಾ ಯಾರಿಗಾದ್ರೂ? ಚುನಾವಣೆ ಬರುವ ಒಂದು ವರ್ಷದ ಮೊದಲು ಒಂದು ಬೀಳುತ್ತೆ ಅಮಾಯಕರದ್ದು. ಯಾಕೆ ಯಾರಿಗೂ ಗೊತ್ತಿಲ್ಲ, ಸತ್ತವನಿಗೂ ಗೊತ್ತಿಲ್ಲ, ಹೊಡೆದವನಿಗೂ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ಗಲಾಟೆ. ಸಣ್ಣ ಸಣ್ಣ ಇಸ್ಯೂವನ್ನು ಹಿಂದೂ ಮುಸ್ಲಿಂ ಮಾಡಿ ಬಿಡುದು. ಇಷ್ಟೆಲ್ಲ ಮಾಡಿ ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಬಿಡಿ ಹೇಳುದು ಗುಂಡಾಗಿರಿ ಆಗ್ತದಾ? ನಿಮಗೆ ನಾನು ಹೇಳುದಿಲ್ಲ ಅದನ್ನು, ನೀವು ಬಿಜೆಪಿಯವರು ಅರ್ಥ ಮಾಡಿಕೊಳ್ಳಿ. ನಿಮಗೆ ಈಗಲೇ ಅದು ದೇವರು ತೋರಿಸ್ತಾ ಇದ್ದಾನೆ, ಅದು ಹೇಗೆ ಅಂತ ನಿಮಗೆ ಗೊತ್ತುಂಟು, ಪುತ್ತೂರಿನವರಿಗೆ ಅಲ್ವಾ ಗೊತ್ತಿದೆ, ತೋರಿಸ್ತಾ ಇದ್ದಾನೆ. ಇನ್ನೂ ಹುಚ್ಚಾಟ ಗಟ್ಟಿದ್ರೆ ಇನ್ನೂ ಪೂರ್ಣ ತೋರಿಸ್ತಾನೆ. ಅದಕ್ಕೋಸ್ಕರ ನಾನು ಹೇಳುದಿಷ್ಟೇ, ಇವತ್ತು ಅಶೋಕ್ ಕುಮಾರ್ ರೈ ಅವರು ಏನಪ್ಪ ಅಭಿವೃದ್ಧಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನೋಡಿದೆ. ಅವರು ಮೊನ್ನೆ ಖುಷಿ ಆಯ್ತು ನನಗೆ, ತಹಶೀಲ್ದಾರ್ಗಳ ಆಫೀಸ್ನಲ್ಲಿ ಲಂಚ ಕೇಳಿದ್ರೆ ಹುಷಾರ್ ಅಂತೇಳಿ. ಯಾರು ಅಕ್ರಮ ಸಕ್ರಮ ಬಡವರ ವಯಸ್ಸಾದವರ ಆಫೀಸಿಗೆ ಬರುವುದು, ಅವರ ಕೆಲಸವನ್ನು ನಿಂತು ಮಾಡಿಸಿಕೊಡುವುದು, ಇದು ಒಂದು ಶಾಸಕನ ಕೆಲಸ, ಶಾಸಕ ಜನಪ್ರತಿನಿಧಿಗಳ ಕೆಲಸ ನಿಜವಾಗಿಯೂ ಅದು ಅದು ಅವರು ಮಾಡ್ತಾ ಇದ್ದಾರೆ. ಹೀಗೆ ಮಾಡ್ತಾ ಇರುವಾಗ ಅವರಿಗೆ ದೇವಸ್ಥಾನಕ್ಕೆ ದುಡ್ಡು ಬಂದಿದೆ, ಗೌರ್ಮೆಂಟಿನ ದುಡ್ಡು ಬರ್ತಾ ಉಂಟು, ಅದನ್ನು ಅಭಿವೃದ್ಧಿ ಮಾಡಬೇಕಲ್ಲ. ಒಂದು ಧಾರ್ಮಿಕ ಪ್ರವಾಸಿ ಕೇಂದ್ರ ಪುತ್ತೂರಲ್ಲಿ ಆದ್ರೆ ತಪ್ಪೇನಿದೆ? ಅದರಿಂದ ಅಭಿವೃದ್ಧಿ ಆಗ್ತದೆ, ಪುತ್ತೂರಿನ ಯುವಕರಿಗೆ ಒಂದಿಷ್ಟು ಕೆಲಸ ಸಿಗ್ತದೆ, ಆರ್ಥಿಕ ಸಂಚಲನ ಮೂಡ್ತದೆ, ಲಾಭ ಇದೆ ಅಂತ ಹೇಳಿ ಅವರು ಅಶೋಕ್ ಕುಮಾರ್ ರೈ ಅವರು ಅದ್ರ ಹಿಂದೆ ಹೋದ್ರು. ಪಾಪ ಅವರ ಕಿಸೆಯಿಂದ ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ ಅಲ್ವಾ? ಮತ್ತೆ ಇನ್ನೇನ್ ಮಾಡ್ತಾರೆ? ಇವತ್ತು ಅಲ್ಲಿ ಆ ಜಾಗವನ್ನು ನಾವು ಬಿಟ್ಟು ಕೊಡುದಿಲ್ಲ ಅಂತ ಹೇಳಿ ನೀವು ಕೂತ್ಕೊಳ್ಳೋದಾದ್ರೆ, ಅದಕ್ಕೋಸ್ಕರ ನಾವು ಈ ಒಂದು ಘಟನೆ, ನಾವು ಕಾಂಗ್ರೆಸ್ನವರು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ನಾವು ಒಂದೊಂದು ಘಟನೆ ಆದಾಗ ಎಚ್ಚರ ಪಡ್ತೇವೆ ಅಲ್ಲ. ಬಿಜೆಪಿಯ ಒಟ್ಟು ಹಿಂದುತ್ವ ಮತ್ತು ನೈಜ ಹಿಂದುತ್ವ ಅವರ ಆಟಗಳನ್ನ ನಿರಂತರವಾಗಿ ವಿರೋಧಿಸಿ.
ನೀವು ಬರೀ ಒಂದು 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 ಘಟನೆ ಆದ ಕೂಡಲೇ ಮಾತಾಡಿ ಪ್ರಯೋಜನ ಇಲ್ಲ, ನಾವು ಬೇಜಾರು ಮಾಡಬೇಡಿ. ನಿರಂತರವಾಗಿ ಪ್ರತಿಯೊಂದು ಇಶ್ಯೂ ಬಂದಾಗ ಜನರೆದುರಿಗೆ ನಾವು ತಿಳಿಸಿ ಹೇಳಬೇಕು, ಜನರಿಗೆ ಅವರ ಸಿದ್ಧಾಂತವನ್ನ ನಾವು ಬಿಡಿಸಿ ಬಿಡಿಸಿ ಹೇಳಬೇಕು. ಒಂದು ಘಟನೆ ಆದಾಗ ವಿರೋಧ ಮಾಡಿ ನಾವು ಕೂತ್ಕೊಳ್ಳುವುದಲ್ಲ. ಕಾಂಗ್ರೆಸ್ನವರು ಯಾವತ್ತೂ ಜಾಗೃತರಾಗಿರ್ಬೇಕು. ಒಟ್ಟು ಚಳುವಳಿ ಹೇಳೋದು ನಮಗೆ ಅರ್ಥ ಆಗ್ಬೇಕು. ಅವರ ಏನು ಚಳು ಎಂಥದ್ದು ಇವ್ರದ್ದು ಮಂಡೆ ಅಂತ ನಮಗೆ ಅರ್ಥ ಆಗಿದೆ, ಯಾಕಂದ್ರೆ ಅಲ್ಲಿಂದ ಬಂದದಲ್ಲ. ನಾವು ಹೇಳ್ತೇವೆ, ಸ್ವಲ್ಪ ಕೇಳಿ. ಹಾಗೆ ಅದನ್ನ ನಾವು ಅರ್ಥ ಮಾಡಿಕೊಂಡು ಒಟ್ಟು ಚಳುವಳಿಯನ್ನು ನಾವು ವಿರೋಧಿಸಬೇಕು, ಒಟ್ಟು ಚಳುವಳಿಯನ್ನು. ಆಗ ಇದು ಜನರಿಗೂ ಅರ್ಥ ಆಗ್ತಾ ಹೋಗ್ತದೆ, ಜನರಿಗೂ ಅರ್ಥ ಆಗ್ತಾ ಹೋಗ್ತದೆ. ನಾವೊಂದು ಚಳುವಳಿ ಪ್ರಾರಂಭ ಮಾಡಿತ್ತು ಇಪ್ಪತ್ತು ವರ್ಷದ ಮೊದಲು. ಈ ಕೋಮು ಗಲಭೆಗಳಲ್ಲಿ ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಸಾಯುವುದು ಬಡವರ ಮನೆಯ ಮಕ್ಕಳು ಮಾತ್ರ ಅಂತೇಳಿ ಇಪ್ಪತ್ತು ವರ್ಷದ ಹಿಂದೆ ಶುರು ಮಾಡಿದ್ ನಾನು. ಅದು ಈಗ ಜನರಿಗೆ ಅರ್ಥ ಆಗಿದೆ. ಚುನಾವಣೆ ಬರುವಾಗೆಲ್ಲ ಅದನ್ನೇ ಹೇಳಿ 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 ಸ್ವಲ್ಪ ಅದು ಕಡಿಮೆ ಆಗ್ತಾ ಬಂತು. ಹಾಗಾಗಿ ಇದನ್ನ ಚಳುವಳಿಯನ್ನ, ಇದು ಒಂದು ಕಾರಣ. ಕಾಂಗ್ರೆಸ್ ಪುತ್ತೂರಿನ ಕಾಂಗ್ರೆಸ್ಗೆ ಮಹಾಲಿಂಗೇಶ್ವರ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ, ನೆನ್ಪಿಟ್ಟುಕೊಳ್ಳಿ. ಕೇವಲ ದೇವಸ್ಥಾನದ ಜಾಗ ಮಾತ್ರ ಅಲ್ಲ, ಬಿಜೆಪಿಯ ಮತ್ತು ಸಂಘ ಪರಿವಾರದ ಪೊಳ್ಳು ಹಿಂದುತ್ವದ ವಿರುದ್ಧ ನೀವು ಚಳುವಳಿಯನ್ನ ಗಟ್ಟಿಯಾಗಿ ಕಟ್ಟಬೇಕು. ಆ ಚಳುವಳಿಯನ್ನ ಗಟ್ಟಿಯಾಗಿ ಕಟ್ಟಿದಾಗ ಮಾತ್ರ ಇವರಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಆಗ್ತದೆ, ಇವರು ಹಿಂದಕ್ಕೆ ಸರಿತಾರೆ. ಇಲ್ಲದ್ರೆ ಇಲ್ಲ ಇಲೆಕ್ಷನ್ ಬಂದಾಗ ದಾದ ಅಂಡಲ ಲಕ್ಕವೇರಣ್ಣ ಅಂಜಿ ಲಕ್ಕವೇರ ಅಕಲ ತೂತ ಪೆಟ್ಟಿಗೆನೇ ಬೇತೆವು, ಐಕ ತೂ ಬರ್ಪುಜಿ ಐಟ್ ಅವು ಕೊರ್ಪುನೆಲ್ಲ ಗೊತ್ತಾಪುಜಿ, ಅಕ್ಕ ನಮಕ್ ಬೆಚ್ಚ ಮುಟ್ಟುನಗನೆ ಗೊತ್ತಾಪುಂಡು ತೂ ಕೊಡ್ತೀರ ಮುಕ್ಕಲು ಬಂಡು ಅವು ಉಂಡವು ಐಟ್ ಪೂರ ಪೂರ ಕಿಸೆಟ್ಲ ಉಂಡು ಒಂಜೊಂಜಿ ತೂತ ಪೆಟ್ಟಿಗೆ ಗೊತ್ತಾಂಡೆ. ಅಂಚ ನಮಲ ಒಂದು ತೂ ಓಲಾಂಡಲ ಕೊರುವೆರ ಇಂಚ ನಾಡೊಂದೇ ಒಪ್ಪೋಡು ನಿಕ್ಕಲು ಇಜ್ಜಂಡ ಆಪುಜಿ. ಅಂಚ ಪೋನಾಗ ಬಂದಾಗ ಪೂರ ತೂವಂದೇ ಒಪ್ಪೋಡು, ಒಂದು ಒಂದೇ ಇಲ್ಲಿಗೆ ಮುಗಿಪುಜಿ. ನಿನ್ನೆ ಒಂದು ಒಳ್ಳೆ ಮೆಸೇಜ್ ನೋಡಿದೆ ನಾನು, ಒಬ್ಬ ಮುಸ್ಲಿಂ ಬರೆದಿದ್ದಾನೆ, ಹೀಗೀಗೆ ಆಗ್ತಾ ಉಂಟು ಪುತ್ತೂರಿನಲ್ಲಿ, ದಯವಿಟ್ಟು ಮುಸ್ಲಿಂ ಬಾಂಧವರು ಯಾರು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಡಿ, ನಾನು ನಮಕ ಬಿಸತಿ ಪಾಡ್ನ ಕೊಡ್ಚಿ ಅವು ಅಕಲ ಅಕಲ ಗಲಾಟೆ ಅಕಲಕಲೇ ತೂವ ನೋಡು, ದಯಮಲ್ತದು ಪಾತ್ರೆ ಹಿಡ್ಚಿ ಅಂತ ಒಳ್ಳೆ ಸಂದೇಶ ಅದು. ಯಾಕೆಂದ್ರೆ ಇದನ್ನ ಎಲ್ಲಿಗೋ ಕೊಂಡೋಗಿ ಮುಟ್ಟಿಸ್ತಾರೆ. ಇಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಹುಡುಗ ಬಂದು ಇಲ್ಲಿ ನಮ್ಮೊಟ್ಟಿಗೆ ಜೈಕಾರ ಹಾಕಿದ್ರು ಸಾಕು, ಅದನ್ನೇ ವಿಡಿಯೋ ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಕ್ರಿಯೆಯನ್ನು ಅದನ್ನ ಗೊಂದಲಕಾರಿಯಾಗಿ ಮಾಡಿ ಅದರಿಂದ ಸಮಸ್ಯೆಗಳು ಉದ್ವಿಗ್ನ ಪರಿಸ್ಥಿತಿಗೆ ಕೊಂಡೋಗಿ ಮುಟ್ಟಿಸುವುದೇ ಬಿಜೆಪಿಯ ತಂತ್ರಗಾರಿಕೆ. ಉದ್ವಿಗ್ನತೆ ಆಗಬೇಕು, ಶಾಂತವಾಗಿ ಇರಬಾರ್ದು. ಶಾಂತವಾಗಿ ಇದ್ರೆ ಅದೇ ಹೇಳಿದಲ್ಲ, ಇದೆಲ್ಲ ಸಮಸ್ಯೆ ಏನು ಅಂತಂದ್ರೆ ಹಿಂದುತ್ವ, ನವ ಹಿಂದುತ್ವ ಹೇಳುದು ಬಿಜೆಪಿಯವರ ನವ ಹಿಂದುತ್ವ ಅವರಿಗೆ ಒಂದು ಉದ್ಯಮ, ಅವರಿಗೆ ಉದ್ಯೋಗ. ಅದನ್ನ ಬಿಟ್ಟ ದಿವಸ ಅವರಿಗೆ ರಾಜಕಾರಣದಲ್ಲಿ ಕೂಡ ಅಯ್ಯೋ ಮುಂದೇನು ಹೇಳುವಂತ ಪ್ರಶ್ನೆ ಬರ್ತದೆ.
ಇದು ಬರ್ತದೆ. ಎಂತ ಮಾಡುದು ಅವರು? ಎಂತ ಪ್ರಶ್ನೆ ಮಾಡುದು? ಈ ಅಶೋಕ್ ಕುಮಾರ್ ರೈ ಅವರು ಬಂದು ನಿಂತು ಹೇಳ್ತಾರೆ, ಯಾನು ರಡ್ಡು ಸಾವಿರ ಜನಗಳಿಗೆ ಹಕ್ಕು ಮಲ್ತೆ, ಯಾನ್ ಈತ ರೋಡ್ ಮಲ್ತೆ, ಯಾನ್ ಈತ ತೋಡು ಮಲ್ತೆ, ಯಾನ್ ಅವಳು ಬಸ್ ಮಲ್ತೆ, ಇದನ್ನ ಹೇಳ್ತಾರೆ. ಇವ್ರು ಎಂತ ಹೇಳೋದು? ಇವರ ಬಂಡವಾಳವೇ ಅದು. ಇದು ನಮಗೆ ಅರ್ಥ ಆಗಬೇಕು. ಅದಕ್ಕೋಸ್ಕರ ಈ ಹೋರಾಟ ಖಂಡಿತವಾಗಿಯೂ ನಮಗೆ ಜಯ ಸಿಗ್ತದೆ. ಯಾಕೆಂದ್ರೆ ಅದು ದೇವರ ಶಕ್ತಿ, ನಾವು ಮಾಡ್ಲಿಕ್ಕೆ ಏನಿಲ್ಲ, ಅದು ದೇವರು ಮಾಡಿಕೊಳ್ತಾನೆ, ಅದು ಆಗ್ತದೆ. ಮತ್ತು ಅಶೋಕ್ ಕುಮಾರ್ ಇವರ ನೇತೃತ್ವದ, ಶಾಸಕರ ನೇತೃತ್ವದಲ್ಲಿ ಅದು ಅದ್ಭುತ ಒಂದು ಧಾರ್ಮಿಕ ಕೇಂದ್ರವಾಗಿ, ಪ್ರವಾಸಿ ಕೇಂದ್ರವಾಗಿ ಬರಲಿ, ಬರ್ತದೆ. ಮತ್ತು ಇಂಥ ವಿಷಯಗಳನ್ನ ಪುತ್ತೂರಿನವರಿಗೆ ಹೇಳುವುದು, ಕಾಂಗ್ರೆಸ್ನವರಿಗೆ, ದಯವಿಟ್ಟು ಮಂಗಳೂರಿನಲ್ಲಿ ಬಂದೊಂದು ಪ್ರೆಸ್ ಮೀಟ್ ಮಾಡಿ ಅಣ್ಣ ಇಂಥ ವಿಷಯಗಳನ್ನ. ಯಾಕೆಂದ್ರೆ ನಮ್ಮ ಮಾಧ್ಯಮದಲ್ಲಿ ಪಾಪ ಏನು ಸಾಮಾಜಿಕ ಜಾಲತಾಣ ಮತ್ತು ಕೆಲವು ಲೋಕಲ್ ಮಾಧ್ಯಮಗಳು ಬಿಟ್ಟರೆ ದೊಡ್ಡ ಮಾಧ್ಯಮದವರಿಗೆಲ್ಲ ಕೆಲವು ವಿಷಯ ಸಿಕ್ಕುವುದಿಲ್ಲ. ಅದನ್ನ ಇಂಥದ್ದನ್ನ ನೀವು ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಅದನ್ನು ಕೊಂಡೋಗ್ಬೇಕು. ಕೆಲವು ಬಿಡಿ, ಕೆಲವು ಮಾಧ್ಯಮಗಳು ಗೋಧಿ ಮೀಡಿಯಾ ಉಂಟು, ಆ ದೊಡ್ಡ ದೊಡ್ಡ ಚಾನೆಲ್ಗಳು, ಅವರೆಲ್ಲ ಬರುವುದಿಲ್ಲ, ನಮ್ಗೆ ಅವರ ಅಗತ್ಯವೂ ಇಲ್ಲ, ಅದನ್ನು ನಾವು ಬಿಟ್ಟುಬಿಟ್ಟಿದ್ದೇವೆ. ಹಾಗಾಗಿ ಈ ಮಾಧ್ಯಮಗಳಿಗೆ ಬೆಂಬಲ, ಅವರದ್ದು ಬೆಂಬಲ ಬೇಕು ಅಂತಾದ್ರೆ ಇದನ್ನು ನೀವು ಮಂಗಳೂರು ಕೇಂದ್ರೀಕೃತವಾಗಿ ಸ್ವಲ್ಪ ಮಾತಾಡಬೇಕಾಗ್ತದೆ. ಆಗ ಇಡೀ ಜಿಲ್ಲೆಗೆ ಅದು ಗೊತ್ತಾಗ್ತದೆ, ರಾಜ್ಯಕ್ಕೂ ಹೋಗ್ತದೆ. ಅದನ್ನು ನೀವು ಮಾಡಬೇಕು ಅಂತ ಹೇಳಿಕೊಂಡು, ಈಗಾಗಲೇ ಜಾಗ ಖಾಲಿ ಆಗಿದೆ ಅಲ್ಲ. ಕಾರ್ಕಳದ ಪರಶುರಾಮನ ಕಥೆಯೆಲ್ಲ ಇನ್ನೆಂತ ಹೇಳುದು, ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡಾಗಿದೆ. ನಾನು ಅದರ ಬಗ್ಗೆ ನಾವು ಬರೆದಿದ್ದು ಆ ದೇವರು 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 ಧರ್ಮ, ಆಹಾ ಹಾ, ಕಂಚಿನ ಪ್ರತಿಮೆ ಅಂತ ಹೇಳಿ ಫೈಬರ್ ಪ್ರತಿಮೆ ಮಾಡ್ತಾರೆ ಅಂತಂದ್ರೆ ಇವರಿಗೆ ದೇವಸ್ಥಾನ ಎಲ್ಲಿಯಾದ್ರೂ ಮಾಡ್ಲಿಕ್ಕೆ ಕೊಟ್ರೆ ಬ್ರಹ್ಮ, ಇವರು ಬ್ರಹ್ಮ ಕಲಶ ಮಾಡಿದ್ದೆಲ್ಲ ಸ್ವಲ್ಪ ಡೌಟು ನನಗೆ, ಸ್ವಲ್ಪ ಒಳಗೆ ಹೋಗಿ ಆ ಮೂರ್ತಿಯನ್ನು ನೋಡ್ಬೇಕು, ಅದು ಯಾವ್ದ್ರದ್ದು ಮೂರ್ತಿ, ಅದಕ್ಕೆ ಬಿಲ್ಲಿ ಎಷ್ಟೇ ಆಗಿದೆ, ನನಗೆ ಅದೊಂದು ಸಣ್ಣ ಸಂಶಯ ಉಂಟು. ಇವರು ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರು ಇವರೇ ಆಗಿದ್ದಿದ್ರೆ ಆ ದೇವಸ್ಥಾನಗಳ ಪುರೋಹಿತರ ಹತ್ರ ಕೇಳಿ ಒಂಚೂರು ಮುಟ್ಟುದು ತೂಲೆ ಗಟ್ಟಿ ಮುಟ್ಟುದು ಇಂಚ, ಹಾ ಓಲಾಂಡಲ ಲೋಕಲ ಕಾರ್ಕಲದ ಕಲ್ಲಿದ ಒಂಜಿ ಮಲ್ತದು ಒಳ ಅರ್ಜೆಂಟ್ಗೆ ಕೊರ್ಲೆ. ಯಾಕೆ ಹೇಳ್ತೇನೆ ನಾನು ಇದಕ್ಕೊಂದು ನೀವು ನೆನಪಾಡಿದೊಳ್ಳೆ. ನೀವು ದಯವಿಟ್ಟು ಮಹೇಂದ್ರ ಕುಮಾರ್ ಅವರ ಆತ್ಮಕಥೆ ನೀವು ಓದುವುದಿಲ್ಲ, ಅದನ್ನು ನಾನು ಹೇಳಿಬಿಡ್ತೇನೆ. ನೀವು ಕಾಂಗ್ರೆಸ್ನವರು ಸ್ವಲ್ಪ ಓದಬೇಕು, ಆತ್ಮಕಥೆಯನ್ನ ಪುಸ್ತಕವನ್ನ ಓದಿ. ಅದರಲ್ಲಿ ನೀವು ಕಾರ್ಕಳದ ಕೇಳಿದಿರಲ್ಲ, ಅವರು ಬರೀತಾರೆ ದತ್ತಪೀಠದ ಪಾದುಕೆಗಳು ಮತ್ತು ಅಲ್ಲಿಯ ಬಾಬಾ ಬುಡನ್ಗಿರಿಯ ನಡುವೆ ಹೋರಾಟ. ಹೌದಾ? ಗೊತ್ತುಂಟಾ? ಹಾ, ಅದು ದತ್ತ ಪಾದುಕೆ ಅಲ್ಲಿ ಇರ್ಲಿಲ್ಲ. ಇವರು ರಾತ್ರೋರಾತ್ರಿ ಒಬ್ಬ ಮರದ ಆಚಾರ್ಯ ಹತ್ರ ಪಾದುಕೆಯನ್ನ ಮಾಡಿಸ್ತಾರೆ. ಮಾಡಿಸಿದ ಮೇಲೆ ಅದಕ್ಕೆ ಬೆಳ್ಳಿ ತಗಡನ್ನು ಹೊಡಿತಾರೆ. ಆಮೇಲೆ ಅವ ದುಡ್ಡು ಕೇಳಲಿಕ್ಕೆ ಬಂದದಕ್ಕೆ ಅವನಿಗೆ ಪೆಟ್ಟು ಕೊಟ್ಟು ಓಡಿಸ್ತಾರೆ. ಯಾರು ಬರ್ತದೆ ಇದು? ಮಹೇಂದ್ರ ಕುಮಾರ್ ಯಾರು ಹೇಳಿಯಪ್ಪ? ಬಜರಂಗದಳ ರಾಜ್ಯಾಧ್ಯಕ್ಷರಾಗಿದ್ದಾಗ ಅವರು ಮರಣದ ಪೂರ್ವದಲ್ಲಿ ಬರೆದಿಟ್ಟದ್ದು.
ಮನುಷ್ಯ ಸಾವಿಗೆ ಮೊದಲು ಸತ್ಯವನ್ನ ಹೇಳ್ತಾನಂತೆ, ಹೌದಾ? ಅವರು ಬರೆದಿಟ್ಟ ಪುಸ್ತಕ ನನ್ನ ಹತ್ರ ಉಂಟು, ಬನ್ನಿ. ನಾನು ಆತ್ಮಕಥೆ ಬರೆದಿದ್ದೇನೆ, ಓದಿ. ಸುಮಾರು ಕಥೆ ಉಂಟು ಅದರಲ್ಲಿ. ಹಾ, ಅದ್ರದ್ದೆಲ್ಲ ಓದ್ಬೇಕು, ಸ್ವಲ್ಪ ನೀವು ಇತಿಹಾಸ ತಿಳ್ಕೊಳ್ಬೇಕು. ಚುನಾವಣೆಯನ್ನ ಚುನಾವಣೆಯಾಗಿ ಎದುರಿಸ್ಲಿಕ್ಕೆ ಆಗುದಿಲ್ಲ, ಚುನಾವಣೆಯನ್ನ ಸೈದ್ಧಾಂತಿಕವಾಗಿ ವಿರೋಧಿಸಬೇಕು. ಕಾಂಗ್ರೆಸ್ ಗೆದ್ರೂ ಕೂಡ ಅವರ ಸಿದ್ಧಾಂತ ಗೆಲ್ಲಬಾರದು, ಅವರು ಸೋತ್ರೂ ಕೂಡ ಅವರ ಸಿದ್ಧಾಂತ ಗೆಲ್ತದೆ, ಅದು ಅಪಾಯ. ಕರಾವಳಿಯಲ್ಲಿ ಅದು ಆಗಬೇಕು. ಸೈದ್ಧಾಂತಿಕವಾಗಿ ಅಧ್ಯಯನ, ಹೋರಾಟ, ಸೆಮಿನಾರ್ಗಳು, ಸಂವಾದಗಳು, ಚಳುವಳಿಗಳಾಗಬೇಕು. ಅದಕ್ಕೆ ಪುತ್ತೂರಿನ ರುದ್ರ ಈಶ್ವರ ನಿಮಗೆ ಸಂಕಲ್ಪ ಕೊಟ್ಟಿದ್ದಾನೆ. ಇಲ್ಲಿಂದನೇ ಹೇಮನಾಥ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಅದು ಪ್ರಾರಂಭ ಆಗಲಿ, ಆ ಚಳುವಳಿ ಹೋರಾಟಗಳು, ಅದರ ಬಗ್ಗೆ ಮಾತುಕತೆಗಳಾಗಲಿ ಅಂತ ಹೇಳಿಕೊಂಡು, ಇವರು ಕಾರ್ಕಳದಲ್ಲಿ ಮಾಡುವುದು ಅಷ್ಟೇ, ಇನ್ನು ಎಲ್ಲೆಲ್ಲಿ ಮಾಡಿದಾರೋ ನನಗೆ ಗೊತ್ತಿಲ್ಲ. ಇದು ಸತ್ಯವಾಗಿ ಗೊತ್ತಾಗಬೇಕು ಅಂದ್ರೆ ಎಲ್ಲ ದೇವಸ್ಥಾನದ ಆಡಳಿತ ಮಂಡಳಿ ಒಮ್ಮೆ ಕಾಂಗ್ರೆಸ್ ಕೈಗೆ ಬರಬೇಕು. ಅಲ್ಲಿಗೆ ನಿಮಗೆ ಗೊತ್ತಾಗ್ತದೆ ಎಲ್ಲಿ ಮೂರ್ತಿ ಇದೆಯೋ, ಎಲ್ಲಿ ಬ್ರಹ್ಮಕಲಶ ಏನಾಗಿದೆಯೋ, ಯಾವ ಜಾಗ ಎಲ್ಲಿ ನುಂಗಿದಾರೋ, ಕಾಣಿಕೆ ಡಬ್ಬಿ ಉಂಟೋ ಇಲ್ವೋ, ಅದು ಯಾವ ಗೊತ್ತಾಗೋದು? ಎಲ್ಲ ಕಡೆ ಕಾಂಗ್ರೆಸ್ನವರು ಒಳಗೆ ಹೋಗಿ ನೋಡ್ಬೇಕು ಒಮ್ಮೆ. ಈಗ ಬಂದಿದೆ, ಈಗ ದೇವಸ್ಥಾನದ ಮಂಡಳಿ ನೇಮಕ ಆಗ್ತಾ ಉಂಟಲ್ಲ, ದಯವಿಟ್ಟು ನಿಮ್ಮವರೆಲ್ಲ ಇದ್ರೆ ಹೋಗಿ ನೋಡ್ಲಿಕ್ಕೆ ಹೇಳಿ. ಒಂತೆ ಭಟ್ರೆಡೆಲ್ಲ ಪಂಡ್ರೆ, ಮೂರ್ತಿ ಎಂಚ ಉಂಡು, ಬ್ರಹ್ಮಕಲಶ ಆದಿತ್ತುಂಡ, ದೇವಸ್ಥಾನದ ಕಾಣಿಕೆ ಉಂಡಿಗೆ ಬೀಗ ಉಂಡ, ಪೂರ ತೂವಡಿ. ಯಾಕಂದ್ರೆ ನಕಲಿ ಹಿಂದುತ್ವದ ಆಡಳಿತ ಅದು, ನೈಜ ಹಿಂದುತ್ವ ಅಲ್ಲಿ ಇಲ್ಲ, ನೈಜ ಹಿಂದುತ್ವ ನಮ್ಮಲ್ಲಿದೆ. ಅದಕ್ಕೆ ಹೇಳಿದ್ದು, ಇವರು ಹಿಂದೂ ಧರ್ಮದ ಬಗ್ಗೆ ಮಾತನಾಡುದಾದ್ರೆ ಬಿಜೆಪಿಯ ಪುತ್ತೂರಿನವರು ಯಾರು ಬರ್ತಾರೆ ಅಂತ ಕೇಳಿ ನನ್ನ ಹತ್ರ. ಈಶ್ವರ ದೇವಸ್ಥಾನದ ಎದುರಿಗೆ ನಮ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ತಯಾರಿದ್ದೇನೆ. ನೈಜ ಹಿಂದುತ್ವ ಯಾವುದು, ಅವರ ನಕಲಿ ಹಿಂದುತ್ವ ಯಾವುದು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಹಿಂದೂ ಧರ್ಮಕ್ಕೆ.